ಬೇಗ ಹಣ್ಣಾಗ್ತದೆ.
Hi friends, good morning. Welcome to my YouTube channel. Good morning Vasishta, good morning. ನಮಸ್ತೆ, ನಮಸ್ತೆ ಮಾಡು. ಕೈ ಮುಗಿ ನಮಸ್ತೆ ಮಾಡು. ನಮಸ್ತೆ. ಮತ್ತೊಂದು ವಿಡಿಯೋ ನನ್ನ ಅಮ್ಮನ ಮನೆಯಿಂದ. ಅಮ್ಮ ಹಾಲು ಕರೀಲಿಕ್ಕೆ ಹೋಗ್ತಿದ್ದಾರೆ. ಕರು. ಹಾಂ, ಕರಿ.
ಬಾಯ್.
ಬಾಯ್. ಶಾನು, ಒಂದು ಸಾಂಗ್ ಹೇಳು. ಬಾಯ್. ಈಚೆ ಈಚೆ ನೋಡು, ಈಚೆ ನೋಡು. ಸಾಂಗ್ ಹೇಳು, ಸಾಂಗ್ ಹೇಳು. ಅವನೊಂದು ಸಾಂಗ್ ಹೇಳ್ತಾನೆ. ಆ ಮಾಡು, ಆ ಮಾಡು, ಆ ಮಾಡು. ಗೊತ್ತಕ್ಕ? ಅಷ್ಟೇ ಕುಡಿ.
ನಾವೀಗ ತೋಟಕ್ಕೆ ಮಾವಿನಕಾಯಿ ಕೊಯ್ಲಿಕ್ಕೆ ಬಂದಿದ್ದೇವೆ. ಇದೆಲ್ಲ ನಮ್ಮ ತೋಟ. ವಸಿಷ್ಠ ಅಲ್ಲಿದ್ದಾನೆ. ಇಲ್ಲೊಂದು ಅಣೆಕಟ್ಟಿದೆ ನೋಡಿ. ಮೊದಲೆಲ್ಲ ನಮಗೆ ತೋಟಕ್ಕೆ, ಗದ್ದೆಗೆ ಎಲ್ಲ ಇದೇ ನೀರು. ಇಲ್ಲಿ ಒಂದು ನಿಮಿಷ, ಈ ಕಡೆಯಿಂದ ಹಲಗಿಟ್ಟು, ಇಲ್ಲಿಂದ ಹಲಗೆ ಇಟ್ಟು ನೀರನ್ನು ಹಾಗೆ ಸ್ಟಾಕ್ ಮಾಡ್ತಾಯಿದ್ರು. ನಮ್ಮ ಮನೆಗೆ ಮತ್ತು ಆ ಕಡೆಲ್ಲ ಒಂದು ನಾಲ್ಕೈದು ಮನೆ ಉಂಟು, ಅವರಿಗೆಲ್ಲ ಇದೇ ನೀರು ಯೂಸ್ ಆಗ್ತಾ ಇದ್ದದ್ದು. ಈಗ ಎಲ್ಲರ ಮನೆಯಲ್ಲಿ ಬೋರ್ ಇದೆಯಲ್ಲ, ಹಾಗಾಗಿ ಇದನ್ನು ಯೂಸ್ ಮಾಡ್ತಾ ಇಲ್ಲ. ಹಾಂ, ಮ್ಯಾಂಗೋ ನೋಡಿ ಎಷ್ಟು ಬಿತ್ತು. ತೋರಿಸು, ಕೈಯಲ್ಲಿರೋದು ತೋರಿಸು. ಸೂಪರ್ ಹೇಳಿ, ಯಮ್ಮಿ ಹೇಳು. ಯಮ್ಮಿ.
ಯಮ್ಮಿ. ಯಮ್ಮಿ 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 ಯಾ.
ಏನು ಕೈಯಲ್ಲಿ?
ಮ್ಯಾಂಗೋ.
ಮ್ಯಾಂಗೋ.
ಮುಳ್ಳು.
ಸಣ್ಣ ಪೀಸ್ ಮಾಡು. ಹ್ಞೂ, ಕೊಡು. ಕಟ್ ಮಾಡಿಯಾ? ತಿನ್ನು, ಮ್ಯಾಂಗೋ ತಿನ್ನು, ಕಚ್ಚು. ಹುಳಿಯಾ? ಹುಳಿಯಾ? ಚಿಕ್ಕವರಿದ್ದಾಗ ಇದೇ ಥರ ಆಟ ಆಡ್ತಾ ಇದ್ವಿ. ಆಗಿನ ಲೈಫ್ ಏನೋ ಒಂಥರ ಚಂದ ಅಲ್ವಾ? ನಿಮ್ಮಲ್ಲಿ ಯಾರೆಲ್ಲ ಈ ಆಟ ಆಡಿದ್ದೀರಿ? ಕೆಳಗಡೆ ಕಮೆಂಟ್ ಮಾಡಿ.
ಸ್ಟಾಪ್. ಇಷ್ಟು ಮ್ಯಾಂಗೋ ಸಿಕ್ಕಿತ್ತು. ಇನ್ನು ಸ್ವಲ್ಪ ಇದೆ, ಕೊಯ್ಲಿಕ್ಕೆ ಆಗುದಿಲ್ಲ, ಸಾಕಾಯ್ತು ಮಾರ್ರೆ. ಗುಜ್ಜೆ. ಓ, ಈ ಕೈಗೆ ಸಿಗ್ತದೆಯಾ? ಹ್ಞೂ, ಮೆಲ್ಲ ಆ ಕಡೆದು. ಹಾಂ, ಅದೇ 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 ಅದೇ. ಓ ಶಿಟ್, ಇಲ್ಲಿ ಹೋದ. ಗಾಯಕ್ಕೆ ಬ್ಯಾಂಡೇಜ್. ಹೋಗೋಣ, ಹೋಗೋಣ. ಎಲ್ಲಿ ಹೋಗುವ? ಹಾಂ, ಎಲ್ಲಿ? ಯಾರ ಮನೆಗೆ? ದೊಡ್ಡ ಮನೆಗೆ ಹೋಗೋಣ. ಸುಸ್ತಾಯ್ತಾ? ಹ್ಞೂ, ಬರಿ. ಇದು ಅಡಿಕೆ ಮರದ ಹಾಳೆ ಅಮ್ಮ ಕಟ್ಟಿಟ್ಟಿದ್ದಾರೆ. ಇದರಲ್ಲಿ 50 ಹಾಳೆ ಉಂಟು. ಈ ಹಾಳೆ ತಟ್ಟೆ ಮಾಡೋರೆಲ್ಲ ಅದನ್ನು ಕಲೆಕ್ಟ್ ಮಾಡಲಿಕ್ಕೆ ಮನೆಗೆ ಬರ್ತಾರೆ. ಇದಕ್ಕೆ ಒಂದು ಹಾಳೆಗೆ ಎರಡೂವರೆ ಅಲ್ಲ?
2.45.
ಒಂದು ಹಾಳೆಗೆ 2.5 ರೂಪಾಯಿ ಕೊಡ್ತಾರೆ. ಪಲಾವ್ ಎಲೆಯದ್ದು ಮರ. ಇದನ್ನು ಎಲೆಯನ್ನು ಒಣಗಿಸಿ ಪಲಾವಿಗೆ ಹಾಕಬೇಕು. ಬೊಂಡ ಮಂಗ ಎಲ್ಲ ಕುಡ್ದಿಟ್ಟದ್ದು. ಇಲ್ಲಿ ಕೆಳಗೆ ಈ ಕಡೆ ಇರೋ ಮರದೆಲ್ಲ ಅದಕ್ಕೆ ಮಂಗಗಳಿಗೆಲ್ಲ ಬೊಂಡಗಳು, ನಮಗೆ ಯಾವುದು ಸಿಗುದಿಲ್ಲ. ಹೋಗುವ ಪುಟ್ಟ, ಹೋಗುವ.
ಪಾಡ್ಲೆ आने सेटिंग किया क्या? ए बराबर लगा है, ऐसा लगाते लगाते आजा। हाँ, ऐसे, हाँ, बराबर। 1 7 17 डाल दे।
17.
17.
ಇದು ಚಿಕ್ಕು, ಇದು ಬಾಯಲ್ಲಿ ಹಾಕಿದ್ದಾರೆ. ಆದಿತ್ಯವಾರ ಕೊಯ್ದಿದ್ದಾರೆ, ಅಂದ್ರೆ ಸಂಡೆ. ಫ್ರೂಟಿಗೆ ಉಂಟಲ್ಲ, ಇಂಜೆಕ್ಷನ್ ಕೊಟ್ಟೆ, ಅದು ಒಳ್ಳೆದಿಲ್ಲ. ಹಿಂಗೆ ಬಾಯಿಯಲ್ಲಿ ಹಾಕಿದ್ರೆ ಬೇಗ ಹಣ್ಣಾಗ್ತದೆ.
ನ್ಯಾಚುರಲ್ ಆಗಿ ಹಣ್ಣಾಗ್ತದಲ್ಲ?
ನ್ಯಾಚುರಲ್ ಆಗಿ ಹಣ್ಣು.
ಹೌದು, ಈಗೆಲ್ಲ ಫ್ರೂಟ್ಸ್ಗೆಲ್ಲ ಇಂಜೆಕ್ಷನ್ ಎಲ್ಲ ಕೊಡ್ತಾರಲ್ಲ, ಹಾಗೆಲ್ಲ ಕೊಡಬಾರ್ದಲ್ಲ?
ಹಾ.
ಇದೆಲ್ಲ ಹೆಲ್ತಿಗೆ ಒಳ್ಳೇದಲ್ಲ, ಹೀಗೆ ನ್ಯಾಚುರಲ್ ಆಗಿ ಹಣ್ಣು ಮಾಡಿಸ್ಬೇಕು. ನೋಡಿ ಅಭಿರಾಮ್ ಇದು ಪ್ಲಾನ್ ನೋಡಿ, ತೆಗಿ. ಹಣ್ಣಾಗಿದಾ ನೋಡು.
ಸ್ವಲ್ಪ ಹಣ್ಣಾಗಿದೆ.
Good Abhi, keep it up.
Thank you.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ take care, bye, good night, ಶುಭರಾತ್ರಿ.